Darshan Pavithra Gowda ಸೇರಿದಂತೆ ಹದಿನೇಳು ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್. ಎಲ್ಲ ಆರೋಪಿಗಳ ವಿರುದ್ಧ ದೋಷಾರೋಪ ಫಿಕ್ಸ್ ಮಾಡಿದ ಕೋರ್ಟ್. ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್. ಎಲ್ಲ ಆರೋಪಿಗಳ ವಿರುದ್ಧ ದೋಷಾರೋಪ ಫಿಕ್ಸ್ ಮಾಡಿದೆ ಕೋರ್ಟ್. ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್. ಎಲ್ಲ ಆರೋಪಿಗಳ ವಿರುದ್ಧ ದೋಷಾರೋಪವನ್ನ ಕೋರ್ಟ್ ಫಿಕ್ಸ್ ಮಾಡಿದೆ. ಈ ಪ್ರಕ್ರಿಯೆ ಈಗ ಮುಕ್ತಾಯವಾಗಿದೆ. ದೋಷಾರೋಪವನ್ನ ನಿಗದಿ ಮಾಡಿ ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಪ್ರಕರಣದ ಹದಿನೇಳು ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್ ಫಿಕ್ಸ್ ಆಗಿದೆ. ದೋಷಾರೋಪ ಪ್ರಕ್ರಿಯೆ ಏನಿದೆ ಇದು ಈಗ ಮುಕ್ತಾಯ ಆಗಿದೆ. ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಎಲ್ಲ ಆರೋಪಿಗಳ ಮೇಲೆಯೂ ಕೂಡ ಏನೇನ್ ಚಾರ್ಜ್ ಫ್ರೇಮ್ ಆಗಿದೆ ಬರುತ್ತೆ ಈಗ ಒಂದೊಂದೇ ಮಾಹಿತಿ. ನವೆಂಬರ್ ಹತ್ತಕ್ಕೆ ವಿಚಾರಣೆ ಮುಂದೂಡಿಕೆ. ಪ್ರಕರಣದ ಒಂದೊಂದು ಆರೋಪಿಗಳ ಮೇಲೆಯೂ ಕೂಡ ಆರೋಪ ನಿಗದಿಯಾಗಿದೆ. ಎ ಒನ್ ಆರೋಪಿ ಪವಿತ್ರ ಗೌಡ ಪ್ರಕರಣದಲ್ಲಿ ತಗಲಾಕೊಂಡ ಆರಂಭದ ದಿನದಿಂದಲೂ ಹೇಳ್ತಾ ಇದ್ದಿದ್ದು ಈ ಪ್ರಕರಣದಲ್ಲಿ ನನ್ನದೇನೂ ಪಾತ್ರ ಇಲ್ಲ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಆರೋಪಿಗಳ ಮೇಲೆ ಕೋರ್ಟ್ನಿಂದ ದೋಷಾರೋಪ, ಚಾರ್ಜಸ್ ಫ್ರೇಮ್ ಆಗಿದೆ. ನವೆಂಬರ್ ಹತ್ತರಿಂದ ಎಲ್ಲ ಆರೋಪಿಗಳ ವಿರುದ್ಧ ಕೋರ್ಟ್ ಟ್ರಯಲ್ ಆರಂಭ ಆಗತ್ತೆ. ತಮ್ಮ ಮೇಲಿರುವಂತ ಆರೋಪವನ್ನ ಹದಿನೇಳು ಆರೋಪಿಗಳು ನಿರಾಕರಿಸಿದ್ದಾರೆ. ಟ್ರಯಲ್ ಶುರುವಾಗತ್ತೆ. ಕೊಲೆ ಕೇಸಿನ ಎಲ್ಲ ಹದಿನೇಳು ಆರೋಪಿಗಳ ಮೇಲೆ ಕೋರ್ಟ್ ಚಾರ್ಜ್ ಫ್ರೇಮ್ ಮಾಡಿದೆ. ನವೆಂಬರ್ ಹತ್ತಕ್ಕೆ ವಿಚಾರಣೆ ಮುಂದೂಡಿದೆ.
A one Pavithra Gowda, A two Darshan ಇಂದ ಹದಿನೇಳು ಆರೋಪಿಗಳ ತನಕ ಯಾರ್ಯಾರ ಪಾತ್ರ ಏನು, ಅವರ ಮೇಲಿರುವಂತಹ ಆರೋಪಗಳೇನು ಕೋರ್ಟ್ ತಿಳಿಸಿದೆ. ತಮ್ಮ ಮೇಲಿರುವಂತಹ ಆರೋಪವನ್ನ ನಿರಾಕರಿಸಿದ್ದಾರೆ. ಕೇಸಿನ ಟ್ರಯಲ್ ಆರಂಭ ಆಗತ್ತೆ ಈಗ ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಎಲ್ಲ ಆರೋಪಿಗಳ ಜೊತೆ ಮಾತಾಡೋದಕ್ಕೆ ಅವಕಾಶ ಕೋರಿದ್ರು ವಕೀಲರು. ಐವತ್ತೇಳನೇ ಕೋರ್ಟ್ನಲ್ಲಿ ಮಾತಾಡಿಸೋದಕ್ಕೆ ಅವಕಾಶ ನೀಡಿದೆ ಕೋರ್ಟ್. ಎಲ್ಲ ಆರೋಪಿಗಳು ಕೋರ್ಟಿನ ಒಳಗಡೆ ಇರೋದಕ್ಕೆ ಸೂಚನೆ ಕೊಡಲಾಗಿದೆ. ಎಲ್ಲ ಆರೋಪಿಗಳ ಜೊತೆ ಮಾತಾಡಲು ಅವಕಾಶವನ್ನ ಕೋರಿದ್ರು ವಕೀಲರು. ಕೋರ್ಟ್ ಅವಕಾಶ ಕೊಟ್ಟಿದೆ. ದೋಷಾರೋಪ ಪ್ರಕ್ರಿಯೆ ಈಗ ಮುಕ್ತಾಯವಾಗಿದೆ. ಎಲ್ಲ ಆರೋಪಿಗಳ ಮೇಲೆ ಇರುವಂತಹ ಆರೋಪ ಏನು ನಿಗದಿಯಾಗಿದೆ, ಕೋರ್ಟ್ ಹೇಳಿದೆ. ಅದು ಆರೋಪವನ್ನ ಎಲ್ಲ ಆರೋಪಿಗಳು ನಿರಾಕರಿಸಿದ್ದಾರೆ. ನವೆಂಬರ್ ಹತ್ತಕ್ಕೆ ವಿಚಾರಣೆ ಮುಂದೂಡಲ್ಪಟ್ಟಿದೆ. ಇನ್ನು ಶುರುವಾಗತ್ತೆ ವಾದ ಪ್ರತಿವಾದ. ಅವರ ಮೇಲಿರುವಂತಹ ಆರೋಪ, ಅದಕ್ಕೆ ಪುಷ್ಟಿ ಕೊಡುವಂತಹ ಸಾಕ್ಷ್ಯಗಳು, ವಾದ ಪ್ರತಿವಾದ ಶುರುವಾಗುತ್ತೆ. ಕೊಲೆ ಕೇಸಿನ ಹದಿನೇಳು ಆರೋಪಿಗಳ ಮೇಲೆ ಕೋರ್ಟ್ನಿಂದ ದೋಷಾರೋಪ ಫಿಕ್ಸ್ ಆಯ್ತು. ಎಲ್ಲ ಹದಿನೇಳು ಆರೋಪಿಗಳ ಮೇಲೆ ಚಾರ್ಜಸ್ ಫ್ರೇಮ್ ಆಯ್ತು. ಎಲ್ಲ ಆರೋಪಿಗಳ ಪಾತ್ರ ಏನು ಈ ಪ್ರಕರಣದಲ್ಲಿ, ಈ ಕೊಲೆ ಪ್ರಕರಣದಲ್ಲಿ ಓದಿ ಹೇಳಿದ್ರು ಜಡ್ಜ್. ಪ್ರಶ್ನೆ ಮಾಡತ್ತೆ ಕೋರ್ಟ್, ಒಪ್ಕೋತೀರಾ ನಿಮ್ಮ ಮೇಲಿರುವಂತ ಆರೋಪ ಅಂತ. ನಿರಾಕರಿಸಿದ್ರು ಎಲ್ಲ ಆರೋಪಿಗಳು. ಈಗ ಕೇಸಿನ ಟ್ರಯಲ್ ಆರಂಭ ಆಗುತ್ತೆ. ದೋಷಾರೋಪ ಹೊರಿಸಿದ್ದಾಗಿದೆ, ಅದನ್ನ ಆರೋಪಿಗಳು ನಿರಾಕರಿಸಿದ್ದು ಆಗಿದೆ. ಈಗ ವಿಚಾರಣೆ ನಡೀಬೇಕು. ಆರೋಪವನ್ನ ಒಪ್ಕೊಳ್ಳೋದಕ್ಕೆ ಕೊಲೆ ಕೇಸಿನ ಹದಿನೇಳು ಆರೋಪಿಗಳು ನಿರಾಕರಿಸಿದ್ದಾರೆ. ಎಲ್ಲ ಹದಿನೇಳು ಆರೋಪಿಗಳ ವಿರುದ್ಧ ಕೋರ್ಟ್ ದೋಷಾರೋಪವನ್ನ ನಿಗದಿ ಮಾಡಿದೆ. ಜಡ್ಜ್ ಓದಿ ಹೇಳಿದ್ರು, ಆರೋಪ ಒಪ್ಕೊಳ್ಳೋದಕ್ಕೆ ಹದಿನೇಳು ಆರೋಪಿಗಳು ನಿರಾಕರಿಸಿದ್ದಾರೆ. ಈ ಆರೋಪವನ್ನ ನಾವು ಒಪ್ಕೊಳ್ಳಲ್ಲ, ಸುಳ್ಳು ಅಂತ. ಈಗ ನಡೆಯುತ್ತೆ ಕೇಸಿನ ಟ್ರಯಲ್. ನವೆಂಬರ್ ಹತ್ತಕ್ಕೆ ವಿಚಾರಣೆ ಮುಂದೂಡಿದೆ ಕೋರ್ಟ್.
ಕೋರ್ಟ್ ಹಾಲ್ನಲ್ಲಿದ್ದಾರೆ ಎಲ್ಲ ಹದಿನೇಳು ಆರೋಪಿಗಳು. ವಕೀಲರು ಮಾತಾಡ್ತಾರೆ ಎಲ್ಲರ ಜೊತೆ. ನವೆಂಬರ್ ಹತ್ತರಿಂದ ಶುರುವಾಗತ್ತೆ ರೇಣುಕಾಸ್ವಾಮಿ ಕೊಲೆ ಕೇಸಿನ ಟ್ರಯಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.